ಎಲ್ಲರಿಗೂ ನಮಸ್ಕಾರಗಳು. ಅಲ್ಪ ವಿದ್ಯೆ ಮಹಾಗರ್ವಿ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಗಾದೆ ಎನ್ನುವುದು ಹಿರಿಯರ ಅನುಭವದಿಂದ ಬಂದಂಥ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಎಂಬ ಮಾತಿದೆ. ಗಾದೆ ಎನ್ನುವುದು ಹಿರಿಯರ ಅನುಭವದಿಂದ ಬಂದಂಥ ನುಡಿಮುತ್ತುಗಳು. ವಿವರಣೆ: ನಾವು ಕಲಿತ ವಿದ್ಯೆಯಲ್ಲಿ ಪರಿಪೂರ್ಣವಾಗಿರಬೇಕು. ಅಲ್ಪ ಸ್ವಲ್ಪ ವಿದ್ಯೆ ಕಲಿತು ಅಹಂಕಾರದಿಂದ ಬೀಗಬಾರದು. ನಾವು ಕಲಿತ ವಿದ್ಯೆಯಲ್ಲಿ ಪರಿಪೂರ್ಣವಾಗಿರಬೇಕು. ಅಲ್ಪ ಸ್ವಲ್ಪ ವಿದ್ಯೆ ಕಲಿತು ಅಹಂಕಾರದಿಂದ ಬೀಗಬಾರದು. ಪೂರ್ತಿ ತುಂಬಿದ ಕೊಡ ಹೇಗೆ ತುಳುಕುವುದಿಲ್ಲವೋ ಹಾಗೆ ಎಲ್ಲವನ್ನು ತಿಳಿದುಕೊಂಡವನು ಎಂದಿಗೂ ಅಹಂಕಾರದಿಂದ ಬೀಗುವುದಿಲ್ಲ. ಅಲ್ಪಜ್ಞಾನಿ ಮಾತ್ರ ತನಗೆ ಎಲ್ಲವೂ ತಿಳಿದಿದೆ ಎಂದು ಅಹಂಕಾರದಿಂದ ಬೀಗುತ್ತಾನೆ. ಪೂರ್ತಿ ತುಂಬಿದ ಕೊಡ ಹೇಗೆ ತುಳುಕುವುದಿಲ್ಲವೋ ಹಾಗೆ ಎಲ್ಲವನ್ನೂ ತಿಳಿದುಕೊಂಡವನು ಎಂದಿಗೂ ಅಹಂಕಾರದಿಂದ ಬೀಗುವುದಿಲ್ಲ. ಅಲ್ಪಜ್ಞಾನಿ ಮಾತ್ರ ತನಗೆ ಎಲ್ಲವೂ ತಿಳಿದಿದೆ ಎಂದು ಅಹಂಕಾರದಿಂದ ಬೀಗುತ್ತಾನೆ. ಉಪಸಂಹಾರ: ಅಲ್ಪವಿದ್ಯಾ ಮಹಾಗರ್ವಿ. ಇದರ ಅರ್ಥ ನಾನು ನಾನು ಎನ್ನುವುದು ಗರ್ವ, ನಾನು ಎನ್ನುವುದು ಗರ್ವ. ಆದ್ದರಿಂದ ನಮಗೆ ಎಷ್ಟೇ ಗೊತ್ತಿದ್ದರೂ ನನಗೆ ಏನೂ ಗೊತ್ತಿಲ್ಲ, ನಾನು ಇನ್ನೂ ಕಲಿಯಬೇಕೆಂಬ ಭಾವನೆ ಇರಬೇಕು. ಅಹಂಕಾರ, ಜಂಬ, ಗರ್ವ ಒಳ್ಳೆಯದಲ್ಲ. ಅಲ್ಪವಿದ್ಯೆ ಮಹಾಗರ್ವಿ. ಇದರ ಅರ್ಥ ನಾನು ಎನ್ನುವುದು ಗರ್ವ. ಆದ್ದರಿಂದ ನಮಗೆ ಎಷ್ಟೇ ಗೊತ್ತಿದ್ದರೂ ನನಗೆ ಏನೂ ಗೊತ್ತಿಲ್ಲ, ನಾನು ಇನ್ನೂ ಕಲಿಯಬೇಕೆಂಬ ಭಾವನೆ ಇರಬೇಕು. ಅಹಂಕಾರ, ಜಂಬ, ಗರ್ವ ಒಳ್ಳೆಯದಲ್ಲ. ಇದೇ ಈ ಗಾದೆ ಮಾತಿನ ಒಂದು ಒಳ ಅರ್ಥವಾಗಿದೆ. ಅಲ್ಪವಿದ್ಯೆ ಮಹಾಗರ್ವಿ. ಇದರ ಅರ್ಥ ಏನೂ ಗೊತ್ತಿರುವುದಿಲ್ಲ, ಆದರೆ ನನಗೆ ಎಲ್ಲ ಗೊತ್ತಿದೆ, ನನಗೆ ಇದ್ರ ಬಗ್ಗೆ ಗೊತ್ತಿದೆ, ನನಗೆ ಅದ್ರ ಬಗ್ಗೆ ಗೊತ್ತಿದೆ ಅಂತ ತಾವೇ ಮುಂದೆ ಮಾತನಾಡೋದಕ್ಕೆ ಬರ್ತಾರೆ. ಆದರೆ ಅವರು ಎರಡು ಮೂರು ಮಾತಾಡುವುದಕ್ಕೆ ಅವರ ಮಾತು ಮುಗಿದು ಹೋಗಿರುತ್ತದೆ. ಆದ್ದರಿಂದ ಎಲ್ಲವನ್ನೂ ಗೊತ್ತಿದ್ದು ನನಗೆ ಏನೂ ಗೊತ್ತಿಲ್ಲ ಎಂದು ಇರುವರೇ ತುಂಬ ಒಳ್ಳೆಯವರು ಅಂತ ಹೇಳ್ಬೋದು. ಅಲ್ಪ ವಿದ್ಯಾ ಮಹಾಗರ್ವಿ. ಇದು ತುಂಬ ಅದ್ಭುತವಾದಂಥ ಗಾದೆ ಮಾತು. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಹಿರಿಯರ ಹೇಳಿದ ಅನುಭವದ ಗಾದೆ ಮಾತಾಗಿದೆ. ಅಷ್ಟೇ ಅಲ್ಲದೆ 8th, 9th, 10th ಸ್ಟೂಡೆಂಟ್ಗೆ ಗಾದೆ ಮಾತು ತುಂಬ ಉಪಯೋಗ. 5 ಅಂಕಗಳಿಗೆ ಗಾದೆ ಮಾತು ಇರುತ್ತೆ. ಆಗ ನಾವು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ 3 ಅಂಶಗಳನ್ನು ಉಪಯೋಗಿಸಿಕೊಂಡು ನಾವು ಗಾದೆ ಮಾತನ್ನು ಬರೆದಾಗ ಆ ಗಾದೆ ಮಾತಿಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ನಾವು ಮುಖ್ಯವಾದ ಅಂಶಗಳನ್ನು ಉಪಯೋಗಿಸಿಕೊಂಡು ಗಾದೆ ಮಾತನ್ನು ಪೂರ್ತಿ ಮಾಡಬೇಕು. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.